ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು Sudha Srinivas. ಈ ವಿಡಿಯೋದಲ್ಲಿ ಓಂ ನಮೋ ನಾರಾಯಣಾಯ ಅಷ್ಟಾಕ್ಷರಿ ಮಂತ್ರದ ಮಹತ್ವವನ್ನು ತಿಳಿಯೋಣ, ಒಂದು ಕುತೂಹಲಕಾರಿ ಕಥೆಯ ಮೂಲಕ. ಒಂದೂರಲ್ಲಿ ಒಬ್ಬ ವ್ಯಕ್ತಿ ಇದ್ದ. ಅವನು ಹಗಲು ರಾತ್ರಿ ದುಡಿತಿದ್ದ. ಯಾವಾಗಲೂ ಲೌಕಿಕ ವ್ಯವಹಾರದಲ್ಲೇ ಮಗ್ನನಾಗಿದ್ದ. ಚೆನ್ನಾಗಿ ಸಂಪಾದಿಸ್ದ, ಶ್ರೀಮಂತನಾದ. ಆದರೆ ಒಂದು ದಿನಾನೂ ದೇವರ ನಾಮಸ್ಮರಣೆ ಮಾಡಲಿಲ್ಲ. ಅಷ್ಟಾಗಿ ಯಾರಿಗೂ ದಾನ ಧರ್ಮವೂ ಮಾಡಲಿಲ್ಲ. ಅವನು ಒಂದು ದಿವಸ ಮರಣಿಸ್ದ, ಯಮಲೋಕಕ್ಕೆ ಹೋದ. ಅಲ್ಲಿ ಚಿತ್ರಗುಪ್ತನು ಅವನ ಕರ್ಮಗಳ ಪರಿಶೀಲನೆಯನ್ನು ನೋಡ್ದ. ನಂತರ ಯಮನಿಗೆ ಹೇಳ್ದ, ಸ್ವಾಮಿ, ಈ ಜೀವಿ ಯಾವಾಗಲೂ ದೇವರ ನಾಮ ಸ್ಮರಣೆ ಮಾಡಿಲ್ಲ, ಸ್ವಲ್ಪನೂ ಮಾಡಿಲ್ಲ. ಕೇವಲ ಒಂದೇ ಸಲ ಒಬ್ಬ ಬಡವನಿಗೆ ಸ್ವಲ್ಪ ದುಡ್ಡು ದಾನ ಮಾಡಿದ್ದ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ ಎಂದು ಹೇಳ್ದ. ಆಗ ಯಮಧರ್ಮರಾಯ ಹೇಳಿದ್ರು, ಹಾಗಾದರೆ ಇವನನ್ನು ಒಂದು ದಿವಸಕ್ಕೆ ಮಾತ್ರ ಸ್ವರ್ಗಕ್ಕೆ ಕಳಿಸಿ, ನಂತರ ಅವನನ್ನು ನರಕಕ್ಕೆ ಕಳಿಸಿ ಎಂದರು. ಒಂದು ಸಲ ಸ್ವಲ್ಪ ದಾನ ಮಾಡಿದ್ರಿಂದ ಇವನಿಗೆ ಒಂದು ದಿನದ ಸ್ವರ್ಗವಾಸ ಮಾಡುವ ಅವಕಾಶ ಸಿಕ್ತು. ನಂತರ ಅವನನ್ನೇ ಕೇಳಿದ್ರು, ಮೊದಲು ಒಂದು ದಿನಕ್ಕೆ ಸ್ವರ್ಗಕ್ಕೆ ಹೋಗ್ತೀಯೋ ಅಥವಾ ನರಕಕ್ಕೆ ಹೋಗ್ತೀಯೋ ಅಂತ ಕೇಳಿದ್ರು. ಆಗ ಮರಣಿಸಿದ ವ್ಯಕ್ತಿ ಹೇಳ್ದ, ಭೂಲೋಕದಲ್ಲಿ ನಾನು ತುಂಬ ಹಾಯಾಗಿ ಇದ್ದೆ, ಆದ್ದರಿಂದ ಮೊದಲು ಒಂದು ದಿನದ ಸ್ವರ್ಗವಾಸ ಅನುಭವಿಸಿ ಆಮೇಲೆ ನರಕಕ್ಕೆ ಹೋಗ್ತೀನಿ ಎಂದ. ಸರಿ ಎಂದು ಅವನನ್ನು ಸ್ವರ್ಗದ ಬಾಗಿಲಿಗೆ ಕರ್ತಂದರು. ಆಗ ಪರಮಾತ್ಮನೇ ಅವನನ್ನು ವಿನಯದಿಂದ ಕೈ ಮುಗಿದು ಸ್ವಾಗತಿಸಿ ಒಳಗೆ ಬರಮಾಡಿಕೊಂಡರು. ಒಳಗೆ ಬಂದ ತಕ್ಷಣ ಅವನ ಮನಸ್ಸು ಮೃದುವಾಯಿತು. ಪರಮಾತ್ಮನನ್ನು ನೋಡಿ ವಿವೇಕ ಜಾಗೃತವಾಯಿತು. ಆಗ ನಾಮಸ್ಮರಣೆ ಮಾಡಬೇಕೆಂದೆನಿಸಿತು. ಆದ್ದರಿಂದ ಅವನು ಪರಮಾತ್ಮನನ್ನು ಪರಮಾತ್ಮನನ್ನು ಕೇಳಿದ, ಸ್ವಾಮಿ, ನನಗೆ ಒಬ್ಬ ಗುರುವಿನ ಮೂಲಕ ನನಗೆ ದೇವರ ಮಂತ್ರೋಪದೇಶ ಮಾಡಿಸಿ ಎಂದ. ಆಗ ಪರಮಾತ್ಮ, ಗುರು ಏಕೆ ಬೇಕು, ನಾನೇ ನಿನಗೆ ಮಂತ್ರೋಪದೇಶ ಹೇಳ್ಕೊಡ್ತೇನೆ ಅಂದರು. ಆಗ ಮರಣಿಸಿದ ವ್ಯಕ್ತಿ ಹೇಳ್ದ, ಹಾಗೆ ಆಗಲಿ ಎಂದ. ಪರಮಾತ್ಮ ಅಷ್ಟಾಕ್ಷರಿ ಮಂತ್ರದ ಮಂತ್ರೋಪದೇಶ ಮಾಡಿಸಿದ್ರು. ಆಗ ಆ ವ್ಯಕ್ತಿ ಒಂದು ಪ್ರಶಾಂತವಾದ ಸ್ಥಳ ಆರಿಸ್ಕೊಂಡು ಅಲ್ಲೇ ಕುಳಿತು ಅಷ್ಟಾಕ್ಷರಿ ಮಂತ್ರವನ್ನು ಓಂ ನಮೋ ನಾರಾಯಣಾಯ ಎಂದು ಸತತವಾಗಿ ಜಪಿಸತೊಡಗಿದ.
ಜಪ ಮಾಡುತ್ತಾ ಮಾಡುತ್ತಾ ಅವನಿಗೆ ಒಂದು ರೀತಿ ಆನಂದ ಬರ್ ಬರ್ತೊಡಗಿತು. ಅದರಲ್ಲೇ ತಲ್ಲೀನನಾದ. ಹೆಚ್ಚು ಹೆಚ್ಚು ಜಪ ಮಾಡಬೇಕೆಂಬ ಬಯಕೆ ಆಯಿತು. ಹೀಗೆ ಮಾಡುತ್ತಿರುವಾಗ ದೇವದೂತರು ಬಂದು, ಸ್ವಾಮಿ, ಉಪಹಾರದ ವೇಳೆಯಾಯಿತು, ದಯವಿಟ್ಟು ಬನ್ನಿ ಎಂದರು. ಆಗ ಆ ಮರಣಿಸಿದ ವ್ಯಕ್ತಿ ಹೇಳ್ದ, ನಾನು ಜಪದಲ್ಲೇ ಮೈ ಮರೆತಿದ್ದೀನಿ, ನನಗೆ ಉಪಹಾರ ಬೇಡ, ದಯವಿಟ್ಟು ಹೋಗಿ ಎಂದನು. ಮಧ್ಯಾಹ್ನದ ವೇಳೆಯಾಯಿತು. ಆಗಲೂ ಊಟಕ್ಕೆ ಕರೆದರು. ಇಲ್ಲ ಇಲ್ಲ ಸ್ವಾಮಿ, ನಾನು ಬರೋದಿಲ್ಲ, ನನ್ನ ಮೈ ಮನಸ್ಸೆಲ್ಲ ಆನಂದದಿಂದ ಪುಳಕಿತವಾಗುತ್ತಿದೆ, ನಾನು ಜಪವನ್ನು ಬಿಡುವುದಿಲ್ಲ, ಊಟ ಬೇಡ ಎಂದನು. ಹೀಗೆ ನಿರಂತರವಾಗಿ ಜಪ ಮಾಡುತ್ತಲೇ ಇದ್ದ. ಹೀಗೆ ರಾತ್ರಿಯೂ ಆಯಿತು. ಆಗಲೂ ಊಟ ಬೇಡ ಎಂದ. ಮನಸ್ಸು ಪಶ್ಚಾತ್ತಾಪದಿಂದ ಮರುಗಿತ್ತು. ಅವನ ಸ್ವರ್ಗದ ವೇಳೆ ಮುಗಿಯುತ್ತಾ ಬಂದಿತು. ಆಗ ಎದ್ದು ಪರಮಾತ್ಮನ ಹತ್ತಿರ ಬಂದು ವಿನಯದಿಂದ ಕೈ ಮುಗಿಯುತ್ತಾ ಬಾಗಿ, ಭಗವಂತ, ನನ್ನ ವೇಳೆಯಾಯಿತು, ನಾನು ನರಕಕ್ಕೆ ಹೋಗಲು ಸಿದ್ಧ ಎಂದನು. ಆಗ ಪರಮಾತ್ಮ ನಸು ನಗುತ್ತಾ, ವತ್ಸ, ನೀನು ಈಗ ಪಶ್ಚಾತ್ತಾಪದಿಂದ ಪುನೀತನಾಗಿದ್ದೀಯ. ನನ್ನ ನಾಮಸ್ಮರಣೆಯಿಂದ ಮನಸ್ಸು ಪರಿಶುದ್ಧವಾಗಿದೆ. ಆದ್ದರಿಂದ ಇನ್ನು ಮೇಲೆ ನೀನು ಸ್ವರ್ಗದಲ್ಲೇ ನೆಲೆಸು ಶಾಶ್ವತವಾಗಿ ಎಂದರು. ನೋಡಿ, ಹೀಗೆ ಅವನ ಒಂದು ದಿನದ ನಾಮಸ್ಮರಣೆಯಿಂದ ಸ್ವರ್ಗವನ್ನು ಶಾಶ್ವತವಾಗಿ ಪಡೆದ. ಹೀಗಿದೆ ಅಷ್ಟಾಕ್ಷರೀ ಮಂತ್ರದ ಮಹತ್ವ. ಆದ್ದರಿಂದ ನಾವು ಎಲ್ಲರೂ ಈಗಲಿಂದಲೇ ಓಂ ನಮೋ ನಾರಾಯಣಾಯ ಎಂದು ಜಪಿಸೋಣ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೊಮ್ಮೆ ಹೊಸ ವಿಚಾರದೊಡನೆ ಭೇಟಿಯಾಗೋಣ.